ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ಶ್ರೀಮತಿ ಜ್ಯೋತಿ vaidyshree chanabasavanna, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಹುಬ್ಬಳ್ಳಿ, ಧಾರವಾಡ ಹಾಗೂ ಬೆಂಗಳೂರು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಕೂದಲಿನ ಆರೈಕೆ ಬಗ್ಗೆ ಮಾಹಿತಿಯನ್ನು ನೋಡೋಣ. ಮನೆಯಲ್ಲೇ ಸಹಜವಾಗಿ ಕೂದಲನ್ನ ಹೇಗೆ ಆರೈಕೆ ಮಾಡ್ಕೊಳ್ಳೋದು ಅನ್ನೋದು ಇವತ್ತಿನ ಸಂಚಿಕೆ ಮಾಹಿತಿ. ಸಹಜವಾಗಿ ಎಲ್ಲರಿಗೂ ಈ ಸಹಜ ಸೌಂದರ್ಯದ ಬಗ್ಗೆ ಒಂದು ಕಾಳಜಿ ಇರ್ತದೆ. ಅದರಲ್ಲೂ ಕೂದಲಿನ ಬಗ್ಗೆ ಹೆಚ್ಚು ಕಾಳಜಿ. ಅದು ಗಂಡ್ಮಕ್ಳಾಗಿರ್ಲಿ ಹೆಣ್ಮಕ್ಳಾಗಿರ್ಲಿ ಕೂದಲಿನ ಬಗ್ಗೆ ಹೆಚ್ಚು ಕಾಳಜಿ ಇರುವಂಥದ್ದು ಸಹಜ. ಹಾಗಾದ್ರೆ ಈ ಕೂದಲಿನ ಆರೈಕೆನ ಹೇಗೆ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಹಳೆ ಕಾಲದಲ್ಲಿ, ಮೊದಲಿನ ಕಾಲದಲ್ಲಿ, ನಮ್ಮ ಅಜ್ಜಿ ತಾತಂದ್ರ ಕಾಲದಲ್ಲಿ ಏನ್ ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಕೂದಲಿಗೆ ಯಾವುದೇ ರೀತಿ ಶಾಂಪುಗಳನ್ನ ಬಳಸ್ತಾ ಇರ್ಲಿಲ್ಲ. ಆ ಥರ ನಮ್ಗೆ ಈಗ ಎಲ್ಲಿ ಮಾಡ್ಲಿಕ್ಕೆ ಆಗ್ತದೆ ಅನ್ನೋ ಪ್ರಶ್ನೆ ಬರುವಂಥದ್ದು ಅದು ಸಹಜ, ಅದು ಮತ್ತೆ ಮುಂದಿನ ಮಾತು. ಆದ್ರೆ ನಿಜವಾಗ್ಲೂ ನಾವು ಚೆನ್ನಾಗಿ ಕೂದಲ ಇಟ್ಕೊಳ್ಬೇಕು, ಕೂದಲ ಆರೋಗ್ಯ ಕಾಪಾಡ್ಕೊಳ್ಬೇಕು ಅನ್ನೋರು ಈ ಟಿಪ್ಸನ್ನು ಫಾಲೋ ಮಾಡ್ಬೇಕು. ಮೊದಲೇದಾಗಿ ಅಂಟುವಾಳಕಾಯಿ ಎಲ್ಲ ಗಂದಿಗೆ ಅಂಗಡಿಯಲ್ಲೂ, ಅಂದ್ರೆ ಆಯುರ್ವೇದಿಕ್ ಅಂಗಡಿಯಲ್ಲೂ ಕೂಡ ಸಿಗ್ತದೆ. ಈ ಅಂಟುವಾಳಕಾಯಿನ ತಂದು ಅದರ ಬೀಜವನ್ನ ತೆಗೆದು ಒಂದು ದಿನ ಬಿಸಿಲಿಗೆ ಒಣಗಿಸ್ಬೇಕು. ಅದನ್ನ ಬಿಸಿಲಿನ ಶಾಖ ಅದಕ್ಕೆ ಬಡಿಬೇಕು. ಅಂದ್ರೆ ಅದು ಏನಾಗ್ತದೆ, ತುಂಬ ಬೇಗ ಏನಾಗ್ತದೆ, ಪೌಡ್ರ್ ಆಗ್ತದೆ. ನೀವೇನ್ ಮಾಡ್ಬೇಕು, ಅಂಟು ಅಂಟುವಾಳಕಾಯಿನ ತಂದು ಬೀಜ ತೆಗೆದು ಅದನ್ನ ಪೌಡ್ರ್ ಮಾಡಿ ಇಟ್ಕೊಳ್ಬೇಕು. ಇದನ್ನ ಶಾಂಪೂ ರೂಪದಲ್ಲಿ ಬಳಸ್ಬೇಕು. ನೀವು ನೋಡಿ, ಯಾವ್ದಾದ್ರೂ ಆಯುರ್ವೇದಿಕ್ ಶಾಂಪೂ ತೆಗೆದುಕೊಂಡ್ರೆ ಅದ್ರಲ್ಲಿ ನೀವು ಕಂಟೆಂಟ್ ಒಳಗೆ ಚೆಕ್ ಮಾಡ್ಬೇಕು. ಎಲ್ಲದರಲ್ಲೂ ಈ ಸೀ ಸೀಗೆಕಾಯಿ ಮತ್ತೆ ಅಂಟುವಾಳಕಾಯಿ ಹಾಕಿದ್ವಿ ಅಂತ ಅದ್ರಲ್ಲಿ ಕೊಟ್ಟಿರ್ತಾರೆ. ಅಂದ್ರೆ ಇದು ಒಳ್ಳೆ ರೀತಿ ನೊರೆಯನ್ನ ತಂದ್ಕೊಡ್ತದೆ, ಕೂದಲನ್ನ ಸ್ವಚ್ಛ ಮಾಡ್ತದೆ. ಇದರಲ್ಲಿ ಆಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಇದೆ. ಆಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಇರೋದ್ರಿಂದ ನಮ್ಮ ಕೂದಲಿಗಾಗ್ಲಿ ನಮ್ಮ ಚರ್ಮಕ್ಕೆ, ಸ್ಕಾಲ್ಪ್ಗೆ ಏನಾಗ್ಲಿ ಇನ್ಫೆಕ್ಷನ್ಗಳು ಆಗೋದಿಲ್ಲ. ತುರಿಕೆ ಆಗುವಂಥದ್ದು, ಹೊಟ್ಟಾಗುವಂಥದ್ದು, ಈ ರೀತಿ ಸಮಸ್ಯೆಗಳು ನಮಗೆ ಬರಬಾರ್ದು ಅಂತ ಹೇಳಿದ್ರೆ ಈ ಅಂಟುವಾಳಕಾಯಿಯನ್ನು ನಾವು ಶಾಂಪೂ ರೂಪದಲ್ಲಿ ಬಳಸಲಿಕ್ಕೆ ಶುರು ಮಾಡಬೇಕು. ಇನ್ನು ಕೂದಲಿಗೆ ಬೇಕಾದಂಥ ಹಲವಾರು ಪೋಷಕ ತತ್ವಗಳು ಇದ್ರ ಇದರಲ್ಲಿ ಇದೆ. ವಿಟಮಿನ್ ಎ ಇದೆ, ಕೆ ಇದೆ, ಡಿ ಇದೆ. ಇವೆಲ್ಲವೂ ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ತದೆ. ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಈ ಅಂಟವಾಳ ಪುಡಿಯನ್ನ ನೀವೇನ್ ಮಾಡ್ಬೇಕು, ನಾಳೆ ತಲೆ ಸ್ನಾನ ಮಾಡ್ತೀರಾ ಅಂತ ಹೇಳಿದ್ರೆ ಒಂದ್ ನೈಟ್ ಏನ್ ಮಾಡ್ಬೇಕು, ಒಂದ್ ಎರಡು ಸ್ಪೂನ್ ಅಷ್ಟು ನಿಮ್ಮ ಕೂದಲು ಎಷ್ಟಿದೆ ಅದ್ರ ಮೇಲೆ ನೆನ್ಸಿಡ್ಬೇಕು ನೀರಲ್ಲಿ. ನೀರಲ್ಲಿ ನೆನ್ಸಿಟ್ಟು ಬೆಳಗ್ಗೆ ತಲೆ ಸ್ನಾನ ಮಾಡೋಕ್ಕಿಂತ ಮುಂಚಿತವಾಗಿ ಅದನ್ನ ಏನ್ ಮಾಡ್ಬೇಕು, ಒಂದ್ ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ಕುದಿಸಿದಾಗ ಏನಾಗ್ತದೆ, ಅಲ್ಲಿ ಅದರಲ್ಲಿರುವಂತಹ ನೊರೆಯ ಅಂಶ ಏನ್ ಮಾಡ್ತದೆ, ಬಿಡ್ತದೆ. ಆವಾಗ ಅದನ್ನ ಚೆನ್ನಾಗಿ ಕಲಸಿ ಅದನ್ನ ಅದ ಅದರ ಬುರುಗನ್ನು ತೆಗೆದುಕೊಂಡು, ಅಂದರೆ ಅದರ ನೊರೆಯನ್ನು ತೆಗೆದುಕೊಂಡು ತಲೆ ಸ್ನಾನ ಮಾಡೋದ್ರಿಂದ ಏನಾಗ್ತದೆ, ಕೂದಲು ಚೆನ್ನಾಗಿ ಬೆಳೀತದೆ, ಈ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಗಳು ಬರೋದಿಲ್ಲ, ಮತ್ತು ಕೂದಲು ಶೈನಿಯಾಗಿ ಕಾಣಿಸ್ಲಿಕ್ಕೆ ಶುರು ಮಾಡ್ತದೆ. ತುಂಬ ಈಸಿ, ತುಂಬ ಏನು ಕಷ್ಟಪಡಬೇಕಂತ ಇಲ್ಲ. ನೀವು ಮೊದಲೇ ಅದನ್ನು ಪೌಡ್ರ್ ಮಾಡಿ ಇಟ್ಕೊಂಡು ಸಹಜವಾಗಿ ತಲೆ ಸ್ನಾನ ಮಾಡೋಕ್ಕಿಂತ ಮುಂಚಿತವಾಗಿ, ಅಥವಾ ನೀವು ತಲೆ ಸ್ನಾನ ಮಾಡೋದು ನನಗೆ ಗೊತ್ತಿಲ್ಲ, ತುಂಬ ಸಡನ್ನಾಗಿ ತಲೆ ಸ್ನಾನ ಮಾಡಿದೆ, ಯಾವುದೇ ರೀತಿ ಪ್ಲ್ಯಾನ್ ಇರಲಿಲ್ಲ ಅಂತನ್ನೋರು ಕೂಡ ಏನು ಮಾಡಬೇಕು, ಒಂದು ಹತ್ತು ನಿಮಿಷ ನೆನೆಸಿಡ್ದೇನೆ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಮುಂಚಿತನೇ ಅದನ್ನು ಬಾಯ್ಲ್ ಮಾಡಿ ಅದರ ನೀರಿಂದ ತಲೆ ಸ್ನಾನ ಮಾಡೋದ್ರಿಂದ ಕೂದಲು ಚೆನ್ನಾಗಿ ಬೆಳೀತದೆ. ಮತ್ತು ಕೂದಲಲ್ಲಿ ಯಾವುದೇ ರೀತಿ ಜಿಡ್ಡಾಗಲಿ, ಯಾವುದೇ ರೀತಿ ಎಣ್ಣೆಯ ಅಂಶ ಆಗಲಿ, ಯಾವುದೇ ರೀತಿ ಈ ಡಸ್ಟ್ ಆಗಲಿ ತಲೆಯಲ್ಲಿ ಉಳ್ಕೊಳ್ಳೋದಿಲ್ಲ. ಇನ್ನು ಎಲ್ಲರೂ ಏನು ಮಾಡ್ತೀವಿ ನಾವು, ಕಂಡೀಷ್ನರನ್ನು ಯೂಸ್ ಮಾಡ್ತೀವಿ. ಕೂದಲು ಸಿ ಸಿಕ್ಕಾಗಬಾರ್ದು, ಸೀಳಬಾರ್ದು, ಸ್ಪ್ಲಿಟ್ ಎಂಡ್ಸ್ ಅಂತ ನಾವು ಹೇಳ್ತೀವಿ, ಅದಾಗಬಾರ್ದು, ಕೂದಲು ಚೆನ್ನಾಗಿರಬೇಕು ಅಂತ ಎಲ್ಲರೂ ಇವತ್ತು ಕಂಡೀಷ್ನರ್ಗಳನ್ನ ಉಪಯೋಗಿಸ್ತೀವಿ. ಅದ್ರ ಬದಲಾಗಿ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ aloe vera gel. Aloe vera ಅಂತ ಹೇಳಿದ್ರೆ ಈ ಮಾರುಕಟ್ಟೆಯಲ್ಲಿ ಸಿಗೋದಂತ ಹೇಳ್ತಾ ಇಲ್ಲ ನಾನು, ಮನೆಯಲ್ಲಿ ಸಿಗುವಂತಹ ಅಲೋವೆರಾ ಬಗ್ಗೆ ಮಾಹಿತಿಯನ್ನು ಹೇಳ್ತಾ ಇದ್ದೀನಿ. ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಅಲೋವೆರಾನ ಒಳಗಡೆ ಇರುವಂತಹ ಲೋಳೆಯಂತಹ ಅಂಶವನ್ನು ಬಿಡಿಸಿಟ್ಕೊಂಡು ಅದನ್ನು ಕೂದಲಿಗೆ ಹಚ್ಚುತ್ತಾ ಹೋಗೋದ್ರಿಂದ ಏನಾಗ್ತದೆ, ಈ ಸ್ಪ್ಲಿಟ್ ಎಂಡ್ಗಳ ಸಮಸ್ಯೆ ಕಡಿಮೆ ಆಗ್ತದೆ, ಕೂದಲಿಗೆ ಸ್ಟ್ರೆಂತ್ ಸಿಗ್ತದೆ, ಕೂದಲು ಶಕ್ತಿಯುತವಾಗ್ತದೆ. ಯಾವುದೇ ರೀತಿ ಪದೇ ಪದೇ ಈ ಬ್ರೇಕೇಜ್ಗಳು ಆಗೋದಿಲ್ಲ ಕೂದಲಲ್ಲಿ. ತುಂಬ ಜನಕ್ಕೆ ಇವತ್ತು ಕೂದಲು ಸೀಳುವಂಥ ಸಮಸ್ಯೆ, ಕೂದಲು ಬೆಳೀತಾ ಇರ್ತದೆ, ಆದರೆ ಕೆಳಗಡೆ ಅದು ಸೀಳ್ತಾ ಕಟ್ಟಾಗ್ತಾ ಹೋಗ್ತಾ ಇರ್ತದೆ. ಅಂಥ ಸಮಸ್ಯೆ ನಿಮ್ಗೆ ಕಡಿಮೆ ಆಗಬೇಕು ಅಂತ ಹೇಳಿದ್ರೆ ಆಲೋವೆರಾನ ಹೆಚ್ಚು ನೀವು ಬಳಸಬೇಕು. ಇನ್ನು ಅದ್ರ ಜೊತೆಗೆ ಆಲೋವೆರಾ ತುಂಬ ಜನಕ್ಕೆ ಸಿಗ್ತಾ ಇಲ್ಲ, ನಮ್ಮ ಮನೆಯಲ್ಲಿ ಬೆಳೆ ಬೆಳೆಯಲಿಕ್ಕೆ ಆಗ್ತಾ ಇಲ್ಲ, ಬೆಳೀಲಿಲ್ಲ ಅಂತ ಅನ್ನೋರು ಮೊಸರನ್ನು ಯೂಸ್ ಮಾಡ್ಕೋಬೋದು. ಮೊಸರನ್ನು ಏನು ಮಾಡಬೇಕು, ನೀವು ತುಂಬ ನೀರು ನೀರು ನೀರಾಗಿ ಮೊಸರಿದ್ರೆ ಅದನ್ನು ಸ್ವಲ್ಪ ಸೋಸಿ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ಬೇಕು. ಆ ಮೊಸರನ್ನು ನೀವು ಸ್ಕಾಲ್ಪಿಗೆ ಅಪ್ಲೈ ಮಾಡೋದ್ರಿಂದ, ಪೂರ್ತಿ ಕೂದಲಿಗೆ ಅಪ್ಲೈ ಮಾಡೋದ್ರಿಂದ ಏನಾಗ್ತದೆ, ಚೆನ್ನಾಗಿ ನರಿಶ್ಮೆಂಟ್ ಸಿಗ್ತದೆ ಕೂದಲಕ್ಕೆ. ಮತ್ತು ಯಾವುದೇ ರೀತಿ ಹೊಟ್ಟು ಈ ತುರಿಕೆ ಅಂತ ಸಮಸ್ಯೆಗಳು ಬರೋದಿಲ್ಲ, ಕೂದಲು ತುಂಬ ಚೆನ್ನಾಗಿ ಬೆಳವಣಿಗೆ ಆಗ್ತದೆ. ಈ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಗಳು ಕೂದಲಿಗೆ ಬರೋದಿಲ್ಲ, ನೆತ್ತಿಗೆ ಈ ಸ್ಕಾಲ್ಪ್ಗೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಬರೋದಿಲ್ಲ. ಹೀಗಾಗಿ ಮೊಸರನ್ನು ನೀವು ಸಹಜವಾಗಿ ಎಲ್ಲರಿಗೂ ಸಿಗುತ್ತೆ ಮೊಸರು. ಇನ್ನು ಅಲೋವೆರಾ ಕೆಲವರು ಸಿಗ ಸಿಗೋದಿಲ್ಲ, ನಮ್ಮ ಮನೇಲಿ ಬೆಳೆದಿಲ್ಲ ಅನ್ನೋ ಕಾರಣಗಳನ್ನ ಕೊಡ್ಬೋದು. ಆದರೆ ಮೊಸರು ಮಾತ್ರ ಎಲ್ಲರಿಗೂ ಸಿಗುವಂಥದ್ದು. ನೀವೇನು ಮಾಡಬೇಕು, ಈ ಮೊಸರನ್ನು ಉಪಯೋಗಿಸ್ಕೋಬೇಕು. ಇನ್ನು ಅದರ ಜೊತೆ ನೀವೇನು ಮಾಡಬೇಕು, ಯಾವುದಾದ್ರೂ ಹಿಟ್ಟು, ಕಡಲೆ ಹಿಟ್ಟಾಗಿರಲಿ, ಅಕ್ಕಿ ಹಿಟ್ಟಾಗಲಿ ಅಥವಾ ಮುಲ್ತಾನ್ ಮಿಟ್ಟಿ ಆಗಿರಲಿ, ಈ ರೀತಿ ಪೌಡ್ರ್ಗಳನ್ನು ಅದರಲ್ಲಿ ಮಿಕ್ಸ್ ಮಾಡಿಕೊಂಡು ಹಚ್ಕೊಳ್ಳೋದ್ರಿಂದ ಇನ್ನೂ ಒಳ್ಳೆಯ ರಿಸಲ್ಟ್ ಸಿಗ್ತದೆ. ಇಂತಹ ಪೌಡ್ರ್ಗಳನ್ನು ಉಪಯೋಗಿಸ್ಕೊಂಡು ಮೊಸರಿನ ಜೊತೆ ಉಪಯೋಗಿಸ್ಕೊಂಡು ತಲೆ ಸ್ನಾ ತಲೆಗೆ ಹಚ್ಕೊಳ್ಳೋದ್ರಿಂದ ಏನಾಗ್ತದೆ, ಕೂದಲಿಗೆ ಚೆನ್ನಾಗಿ ನರಿಶ್ಮೆಂಟ್ ಸಿಗ್ತದೆ. ಈ ಕೂದಲು ಸೀಳುವಂಥ ಸಮಸ್ಯೆ, ಡ್ರೈನೆಸ್ನ ಸಮಸ್ಯೆ ಕಡಿಮೆ ಆಗ್ತಾ ಬರ್ತದೆ. ಹಿಂದಿನ ಕಾಲದಲ್ಲಿ ಏನು ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಹುಣಸೆ ಹಣ್ಣನ್ನು ಬಳಸ್ತಾ ಇದ್ರು ತಲೆ ತಲೆ ಸ್ನಾನ ಮಾಡೋಕ್ಕೆ, ಅಂಟುವಾಳಕಾಯಿನ ಬಳಸ್ತಾ ಇದ್ರು. ಇನ್ನು ತಲೆಗೆ ಯಾವುದೇ ರೀತಿ ಶಾಂಪುಗಳನ್ನ ಬಳಸದೆ ಕಡಲೆ ಹಿಟ್ಟಿನಿಂದ ತಲೆ ತೊಳಿತಾ ಇದ್ರು. ಹೀಗಾಗಿ ಆವಾಗಿನ ಕಾಲದಲ್ಲಿ ಎಲ್ಲರ ಕೂದಲು ಕೂಡ ಉದ್ದ ಇರ್ತಾ ಇತ್ತು, ಮತ್ತೆ ತುಂಬಾ ದಿನಗಳವರೆಗೂ ಕೂದಲು ಇರ್ತಾ ಇತ್ತು. ಆವಾಗ ವೃದ್ಧರಾದ್ರೂ ಕೂಡ ಅವಾಗಿನ ಅಜ್ಜಿಯರನ್ನ ನೋಡಿ ನೀವು, ಅವ್ರಿಗಿನ್ನೂ ಇಷ್ಟು ಉದ್ದ ಕೂದಲ ಇರ್ತಾ ಇತ್ತು.
ಅದು ಕಾರಣ ಏನಂತ ಹೇಳಿದ್ರೆ ಅಷ್ಟೊಂದು ಸ್ಟ್ರೆಂತ್ ಇರ್ತಿತ್ತು ಕೂದಲಿಗೆ. ಅವರು ಬಳಸ್ತಾ ಇದ್ದಂಥ ಹೋಮ್ ರೆಮಿಡಿಗಳೇ ಅವರ ಕೂದಲಿನ ಆರೋಗ್ಯಕ್ಕೆ ಕಾರಣ. ಹೀಗಾಗಿ ನೀವೇನು ಮಾಡಬೇಕು, ಅಲೋವೆರಾ ಅಥವಾ ಮೊಸರನ್ನು ನೀವು ಈ ಕಂಡೀಷ್ನರ್ ರೂಪದಲ್ಲಿ ಬಳಸ್ಬೋದು. ಇನ್ನು ಎಣ್ಣೆಯನ್ನು ಮಾತ್ರ ಖಂಡಿತವಾಗ್ಲೂ ನೀವು ಬಳಸಲೇಬೇಕು. ತುಂಬ ಜನ ಇವತ್ತು ತಲೆಗೆ ಎಣ್ಣೆಯನ್ನು ಹಚ್ಚೋದನ್ನು ಕಡಿಮೆ ಮಾಡಿದ್ದಾರೆ. ಅದ್ರ ಬದಲಾಗಿ ಹಲವಾರು ರೀತಿಯ ಒಂದು ಆಯಿಲ್ಗಳು ಕೂಡ ಬಂದಿದೆ ಮಾರುಕಟ್ಟೆಯಲ್ಲಿ. ಆದರೆ ಅದೇನಾಗ್ತದೆ, ಬೇಕಾದಂತಹ ನರಿಷ್ಮೆಂಟು ಕೂದಲಿಗೆ ಸಿಗೋದಿಲ್ಲ. ನೋಡಲಿಕ್ಕೆ ಚೆಂದ ಕಾಣಿಸ್ತದೆ ಹೊರತು ಕೂದಲಿಗೆ ಬೇಕಾದಂತಹ ಪೋಷಕ ತತ್ವ ಆ ಎಣ್ಣೆಯಿಂದ ನಮಗೆ ಸಿಗೋದಿಲ್ಲ. ಹೀಗಾಗಿ ನೀವೇನು ಮಾಡಬೇಕು, ಕೂದಲಿಗೆ ಎಣ್ಣೆಯನ್ನು ಹಚ್ಚೋದನ್ನು ರೂಢಿಯಲ್ಲಿ ಇಟ್ಕೊಳ್ಬೇಕು. ಆದರೆ ಅದಕ್ಕಿಂತ ಒಂದು ವಿಶೇಷವಾಗಿ ಅಂತ ಹೇಳಿದ್ರೆ ಈ ಉಳ್ಳಾಗಡ್ಡೆಯನ್ನು ಅಂದರೆ ಈರುಳ್ಳಿಯನ್ನು ಬಳಸ್ ಬಳಸ್ಕೊಂಡು ಎಣ್ಣೆನ ತಯಾರಿಸುವಂಥದ್ದು. ನೀವೇನು ಮಾಡಬೇಕು, ಒಂದು ಎರಡು ನೂರು ಗ್ರಾಮ್ನಷ್ಟು ಕೊಬ್ಬರಿ ಎಣ್ಣೆ ತೆಗೆದುಕೊಂಡು ಅದಕ್ಕೆ ಒಂದು ಚಿಕ್ಕ ಈರುಳ್ಳಿ ಅಂತ ಬರ್ತದೆ, ಸಣ್ಣ ಸಣ್ಣ ಸಾಂಬಾರಿಗೆಲ್ಲ ಯೂಸ್ ಮಾಡ್ತಾರಲ್ಲ ಅಂಥ ಈರುಳ್ಳಿನ ಉಪಯೋಗಿಸಿದ್ರೆ ಹೆಚ್ಚು ಲಾಭ ಇರ್ತದೆ. ಯಾ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಕಂಪ್ಲೀಟಾಗಿ ಆ ಈರುಳ್ಳಿ ಏನು ಬ ಏನಾಗಬೇಕು, ಅದರಲ್ಲಿ ಫ್ರೈ ಆಗಬೇಕು. ಆ ರೀತಿ ಈರುಳ್ಳಿಯನ್ನು ಹಾಕಿ ಅದ್ರ ಜೊತೆ ಮೆಂತ್ಯಕಾಳನ್ನ ಹಾಕ್ಬೋದು ಅಥವಾ ಕರಿಬೇವನ್ನು ಹಾಕಬಹುದು. ಈ ರೀತಿ ಕೂದಲಿಗೆ ಆರೈಕೆಗೆ ಸಂಬಂಧಪಟ್ಟಂತಹ, ಕೂದಲಿನ ಬೆಳವಣಿಗೆಗೆ ಸಂಬಂಧಪಟ್ಟಂಥ ಯಾವುದೇ ಉಳಿದ ಪದಾರ್ಥಗಳನ್ನ ಹಾಕಿ ನೀವು ಎಣ್ಣೆಯನ್ನು ತಯಾರಿಸ್ಕೊಂಡು ಅದನ್ನು ನೀವು ಕೂದಲಿಗೆ ಬುಡಕ್ಕೆ, ಕೂದಲಿನ ಬುಡಕ್ಕೆ ಮಸಾಜ್ ಮಾಡೋದ್ರಿಂದ ಏನಾಗ್ತದೆ, ಕೂದಲಿಗೆ ಶಕ್ತಿ ಸಿಗ್ತದೆ, ಕೂದಲಿಗೆ ಚೆನ್ನಾಗಿ ನರಿಷ್ಮೆಂಟು ಸಿಗ್ತದೆ, ಕೂದಲು ಈ ಬ್ರೇಕೇಜ್ಗಳಿಂದ ನೀವು ಕೂದಲನ್ನು ದೂರ ಇರಬಹುದು. ನೀವು ಇವೇನು ಮಾಡ್ ನಾವೇನು ಮಾಡ್ತೀವಿ ಇವಾಗ, ಎಣ್ಣೆ ಹಚ್ಕೊಂಡು ಹೋದರೆ ಹೊರಗಡೆ ಈ ಪೊಲ್ಯೂಷನ್ ಹೆಚ್ಚಾಗಿರೋದ್ರಿಂದ ಕೂದಲಲ್ಲಿ ತುಂಬ ಬೇಗ ಧೂಳು ಕುತ್ಕೊಳ್ತದೆ, ಅಂಟಂಟಾಗ್ತದೆ ಕೂದಲು ಅಂತ ಹೇಳಿ ಇವಾಗ ಪ್ರತಿನಿತ್ಯ ಎಣ್ಣೆ ಹಚ್ಕೊಳ್ಳೋದನ್ನ ತುಂಬ ಜನ ಕಡಿಮೆ ಮಾಡಿದ್ದಾರೆ. ಆದರೆ ಅದ್ರ ಬದಲಾಗಿ ನೀವೇನು ಮಾಡಬೇಕು, ರಾತ್ರಿ ಮಲಗೋಕ್ಕಿಂತ ಮುಂಚಿತವಾಗಿ ತಲೆಗೆ ಎಣ್ಣೆಯಿಂದ ಮಸಾಜ್ ಮಾಡಬೇಕು. ಕನಿಷ್ಠ ಪಕ್ಷ ದಿನಕ್ಕೊಂದು ಐದು ಹತ್ತು ನಿಮಿಷನಾದರೂ ಹೆಡ್ಗೆ ಮಸಾಜ್ ಮಾ ಹೆಡ್ ಮಸಾಜನ್ನು ಮಾಡುವಂಥದ್ದನ್ನು ರೂಢಿಯಲ್ಲಿ ಇಟ್ಕೊಳ್ಬೇಕು. ಇದರಿಂದ ಏನಾಗ್ತದೆ, ಕೂದಲು ಬೇಗ ಉದುರೋದಿಲ್ಲ, ಕೂದಲಿಗೆ ಚೆನ್ನಾಗಿ ಸ್ಟ್ರೆಂತ್ ಸಿಗ್ತದೆ. ನಾನು ಹೇಳಿದೆ ನಿಮಗೆ ಹುಣಸೆ ಹಣ್ಣನ್ನು ಬಳಸ್ತಾ ಇದ್ರು ಅಂತ. ಹೇಗೆ ಬಳಸೋದು ಅಂತ ಹೇಳಿದ್ರೆ, ಹುಣಸೆ ಹಣ್ಣನ್ನು ನೆನೆ ಇಡಬೇಕು ಚೆನ್ನಾಗಿ. ನೆನೆ ಇಟ್ಟು ಏನು ಮಾಡಬೇಕು, ಅದನ್ನು ಸ್ವಲ್ಪ ಕುದಿಸ್ಬೇಕು. ಹುಣಸೆ ಹಣ್ಣು ತುಂಬ ಬೇಗ ನೆನೀತದೆ, ಅದಕ್ಕೇನು ಒಂದು ಒಂದಿನ ಅಥವಾ ಓವರ್ ನೈಟ್ ಅದನ್ನು ನೆನೆ ಇಡಬೇಕು ಅನ್ನೋವಂಥದ್ದೇನಿಲ್ಲ. ಒಂದು ಹತ್ತು ಹದಿನೈದು ನಿಮಿಷ ಮುಂಚೆ ನೆನೆ ಇಟ್ಟು ಅದನ್ನ ಚೆನ್ನಾಗಿ ನೀರು ಹಾಕಿ ಕುದಿಸ್ಬೇಕು. ಕಂಪ್ಲೀಟಾಗಿ ಅದು ಒಂದು ಲಿಕ್ವಿಡ್ ಒಂದು ಲಿಕ್ವಿಡ್ ರೂಪದಲ್ಲಿ ಆಗಬೇಕು. ಹುಣಸೆಹಣ್ಣು ಗಟ್ಟಿಯಾಗಿರೋ ಹುಣಸೆಹಣ್ಣು ಅದನ್ನು ತೆಗೆದ್ಬಿಟ್ಟು ಅದರೆಲ್ಲ ನಾರು ಗೀರು ಅದರಲ್ಲಿರುವಂಥ ಬೀಜ ಎಲ್ಲ ತೆಗೆದ್ಬಿಟ್ಟು ಚೆನ್ನಾಗಿ ಕುದಿಸಿ ಅದನ್ನು ಈ ಒಂಥರ ಈಗ ಜಾಮ್ ರೂಪದಲ್ಲಿ ಕೆಚಪ್ ಸಾಸ್ ಬರುತ್ತಲ್ಲ ಆ ರೂಪದಲ್ಲಿ ಆಗಬೇಕು. ಅದನ್ನು ಏನು ಮಾಡಬೇಕು, ಚೆನ್ನಾಗಿ ಕೂದಲಿಗೆ ಹಚ್ಚಿ ಸ್ಕಾಲ್ಪ್ಗಳಿಗೆ ಹಚ್ಚಿ ಮಸಾಜ್ ಮಾಡಿ ತೊಳೆಯೋದ್ರಿಂದ ಕೂದಲು ಚೆನ್ನಾಗಿ ಬೆಳೀತದೆ, ಶೈನಿಂಗ್ ಕೂಡ ಆಗ್ತದೆ. ಆದರೆ ಒಂದು ಎಚ್ಚರಿಕೆ ಏನಂತ ಹೇಳಿದ್ರೆ, ಕಣ್ಣಲ್ಲಿ ಹೋಗದೆ ಇರೋಂತೆ ನೋಡ್ಕೋಬೇಕು. ಅದು ಹುಳಿ ಪದಾರ್ಥ ಇರೋದ್ರಿಂದ ಕಣ್ಣಲ್ಲಿ ಹೋದ ತಕ್ಷಣ ತುಂಬ ಕಣ್ಣುರಿ ಬರ್ತದೆ. ಹೀಗಾಗಿ ಚಿಕ್ಕ ಮಕ್ಕಳಿಗೆ ಇದನ್ನು ಪ್ರಯೋಗ ಮಾಡಬೇಡಿ, ಅದರ ಬದಲಾಗಿ ದೊಡ್ಡವರು ಇದನ್ನು ಉಪಯೋಗಿಸ್ಕೊಳ್ಬಹುದು. ಬಳಸುವಾಗ ಕಣ್ಣಿನ ಬಗ್ಗೆ ಜಾಗೃತಿ ಇರಬೇಕು. ಇನ್ನು ಅಂಟುವಾಳಕಾಯಿ ಅಂತೂ ಯಾರು ಬೇಕಾದರೂ ಬಳಸ್ಬೋದು. ಹಳೆ ಕಾಲದಲ್ಲಿ ಈ ಆಭರಣಗಳನ್ನು, ವಿಗ್ರಹಗಳನ್ನು, ದೇವರ ವಿಗ್ರಹಗಳನ್ನ ತೊಡಲಿಕ್ಕೆ, ಆಭರಣಗಳನ್ನು ತೊಡಿಲಿಕ್ಕೆ ಈ ಅಂಟುವಾಳಕಾಯಿಯನ್ನು ಹೆಚ್ಚು ಬಳಸ್ತಾ ಇದ್ರು. ಇವಾಗಲೂ ಕೂಡ ಹಳ್ಳಿಯಲ್ಲಿ ಕೆಲವೊಂದಿಷ್ಟು ಅಕ್ಕಸಾಲಿಗರು ಅದನ್ನೇ ಉಪಯೋಗಿಸ್ತಾರೆ. ಹೀಗಾಗಿ ತುಂಬ ಚೆನ್ನಾಗಿ ರಿಸಲ್ಟ್ ಬರ್ತದೆ. ಇಂಥ ಸಣ್ಣ ಪುಟ್ಟ ಮನೆಮದ್ದುಗಳನ್ನ ಮಾಡ್ಕೊಳ್ಳೋದ್ರಿಂದ ಏನಾಗ್ತದೆ, ಕೂದಲ ಆರೋಗ್ಯವನ್ನು ಕಾಪಾಡ್ಕೊಳ್ಬಹುದು ಅನ್ನೋ ಮಾತನ್ನು ತಿಳಿಸ್ತಾ ಎಲ್ಲರಿಗೂ ಭಕ್ತಿಯ ಶರಣಾರ್ಥಿ.